ಇರ್ತದೆ ಲಾಸ್ಟಿಗೆ.
ಆಯ್ತಾಯ್ತು. ಹಾಂ, ಹೆಸರೆಂತ ನಿಂದು?
ನನ್ನ ಹೆಸರು ಧಾತ್ರಿ.
ಈಗ ಎಂತ ಹೇಳ್ತಿದ್ದಿ ನೀನು?
ಅಜ್ಜಿ ಕತೆ ಹೇಳ್ತಾರೆ.
ಹಾಂ, ಹೇಳು.
ಒಂದೂರಲ್ಲಿ ನಾನಿದ್ದೆ.
ಒಂದೂರಲ್ಲಿ ನೀನಿದ್ದಿ. ಹಾಂ.
ಆ, ಆಗ ಒಂದು ಅಜ್ಜಿದ್ಲು.
ಆಗ ಒಂದು ಅಜ್ಜಿದ್ಲಾ?
ಆ, ಆಗ ನಾನೊಂದು ಕಾಡಿಗೆ ಹೋದೆ.
ಹಾಂ.
ಆ, ಒಂದು ಮರ ಇತ್ತು.
ಹಾಂ.
ಅದನ್ನು ನೋಡಿ ಒಂದು ತೆಂಗಿನಕಾಯಿ ಕಂಡಿತು.
ಹ್ಞೂ. ಹಾಂ.
ಆ, ಆಗ ಒಂದು ಪರಿಮಳ ಕಂಡಿತು. ಇಲ್ಲ.
ಹಾಂ, ಪರಿಮಳ ಖಂಡಿತ.
ಆಮೇಲೆ ಆ, ಆಮೇಲೆ ಒಂದು ಆ, ಒಂದು ಕೋತಿತ್ತು.
ಹಾಂ ಹಾಂ.
ಆ, ಆ, ಅಲ್ಲಿ ಮರದಲ್ಲಿ ಒಂದು ಬಾಳೆಹಣ್ಣು ತಿಂತಾ ಇತ್ತು.
ಹಾಂ. ಹಾಂ.
ಆ, ಆಗ ಒಂದು ಕೋತಿ ಹೇಳಿತ್ತು.
ಹಾಂ. ಹಾಂ.
ಕೋತಿ ಮ್, ಕೂಗಿತು.
ಹ್ಞೂ. ಹೇಗೆ ಕೂಗಿತ್ತು?
ಮಂಕಿಯಾಗಿ. ಕೋತಿ ಕೂಗುದಿಲ್ಲವಾ?
ಹೇಗೆ ಕೂಗುದು ಕೋತಿ?
ಕೌ.
ಕೌ ಅಂತ ಕಾಗೆಲ್ಲ, ಕೋತಿ ಹೇಗೆ ಕೂಗುದು?
ಆ, ಆ, ಆಮೇಲೆ ಒಂದು ಕಾಗಿತ್ತು.
ಹ್ಞೂ.
ಕಾಗೆ.
ಹ್ಞೂ, ಕಾಗೆ.
ಹಾರ್ತಾ ಇತ್ತು.
ಹಾಂ.
ಆ, ಆಮೇಲೆ ಆ, ಅದು ಹಾರಿಕೊಂಡು ಹೋಗ್ತಾ ಇತ್ತು.
ಹಾಂ.
ಆಮೇಲೆ ಆ, ಆಮೇಲೆ ಉಂಟಲ್ಲ.
ನಿನ್ನ ಕತೆ ಶುರು ಆಗಲಿಲ್ಲ.
ಉಂಟು.
ಕತೆ ಶುರು ಆಗಲಿಲ್ಲ.
ಉಂಟು.
ಹಾಂ.
ಹೋಯ್ತು.
ಹೂ ಇತ್ತಾ?
ಆ, ಒಂದು ಮರದಲ್ಲಿ.
ಹಾಂ.
ಅದನ್ನ ಅದನ್ನ ತಕೊಂಡು ಫುಲ್ಲು
ಹ್ಮ್.
ತುಂಬಾ ತಕೊಂಡ್ವಿ.
ಹಾಂ.
ಆಮೇಲೆ ಮತ್ತೆ ಪುನಃ ಮತ್ತೆ ಪುನಃ
ಹ್ಞೂ. ಹಾಂ.
ಒಂದು ಒಂದು ಮ್, ಮರ ಇತ್ತು.
ನಿಂಗೆ
ಒಂದು ಮರ ಇತ್ತು. ಆ, ನೀವೆಂತ ಹೇಳಿದ್ದು?
ನಿನ್ ಕತೆ ಹೇಳುದಲ್ವಾ? ನಿನ್ನ ಕತೆ ಸ್ಟಾರ್ಟ್ ಆಗ್ಲಿಲ್ಲ. ಒಂದು ಮರ ಇತ್ತು, ಒಂದು ಕೋತಿ ಇತ್ತು, ಒಂದು ಕಾಗೆ ಇತ್ತು, ಅದ ಹೇಳ್ತಿದ್ದಿ. ಕತೆ ಎಲ್ಲಿ ಉಂಟು?
ಕತೆ ಅದು.
ಹಾಂ, ಸರಿ, ಹೇಳು.
ಸ್ಟಾರ್ಟಿಂಗ್.
ಹಾಂ, ಸ್ಟಾರ್ಟಿಂದ ಹೇಳು. ಹಾಂ, ಪೊಟ್ಟು ಕತೆ ಅಲ್ಲ, ಚಂದ ಕತೆ ಹೇಳಬೇಕು. ಹಾಂ.
ನಾನು ಹೇಳ್ತೇನೆ.
ನಿಲ್ಲ, ಅವಳದು ಮುಗಿಲಿ. ಹಾಂ, ಬೇಗ.
ಆಯ್ತಾ?
ಸಣ್ಣ ಕತೆ ಹೇಳು, ಚಿಕ್ಕ ಕತೆ. ಯಾವ ಕತೆ ಗೊತ್ತು ನಿಂಗೆ?
ಒಂದೂರಲ್ಲಿ ಅಚ್ಚು ಅಚ್ಚು ಒಂದೂರಲ್ಲಿ
ಕಾಗೆ.
ಒಂದೂರಲ್ಲಿ ಒಂದು ಕಾಗೆ ಇತ್ತು.
ಹಾಂ. ಹಾಂ.
ಅದು ಹಾರ್ತಾ.
ಹ್ಞೂ.
ಕಾಗೆಗೆ ಬಾಯಾರಿಕೆ ಆಗ್ತಿತ್ತು.
ಅದು ಇದು
ಕಾಗೆಗೆ ಬಾ ಬಾಯಾರಿಕೆ ಆಗ್ತಾ ಇತ್ತು.
ಹ್ಞೂ
ಆ- ಆಮೇಲೆ ಒಂದು ನೀರಿತ್ತು.
ಹ್ಞೂ
ಆ ಆಗೊಂದು ಅದರಲ್ಲಿ ಒಂದು ಮೊಸಳಿತ್ತಂತೆ.
ಹ್ಞೂ.
ಆ ಮೊಸಳೆ ಉಂಟಲ್ಲ,
ಹ್ಞೂ.
ಅದಕ್ಕೊಂದು ಕಚ್ಚಿತಂತೆ ಕಾಗೆಗೆ.
ಯಾವುದಕ್ಕೆ?
ಕಾಗೆಗೆ.
ಕಾಗೆಗೆ ಮೊಸಳೆ ಕಚ್ಚಿತಾ ನೀರು ಕುಡಿಲಿಕ್ಕೆ ಬರುವಾಗ?
ಆ ಆ ಅದರಲ್ಲಿ ಮೊಸಳಿತ್ತಂತೆ ಆ ನೀರಲ್ಲಿ.
ಹಾಂ ಹಾಂ ಹಾಂ.
ಅದು ಮೆಲ್ಲಕ್ಕೆ ಕಣ್ಣು ಬಿಟ್ಟಿತಂತೆ.
ಕಚ್ಚಿ ಆಯ್ತಲ್ಲ, ಇನ್ನು ಕಣ್ಣು.
ಅಲ್ಲ, ಆಮೇಲೆ ಒಂದು ಒಂದು ಕಣ್ಣು ಬಿಟ್ಟಿದಂತೆ ಹಿಂಗೆ. ಕಚ್ಚಾಯ್ತಲ್ಲ ಇನ್ನೊಂದು.
ಹಾ, ಇದು ಬೇರೆ ಮೊಸಳೆಯಾ?
ಆ ಹಾ
ಹಾ, ಅದು ಮೊಸಳೆ ಕಚ್ಚಿ ಆಯ್ತು.
ಅದ್ಯಾರು ಮಾಮಿ?
ಹಾ
ಅದ್ಯಾರು ಮಾಮಿ? ಇವರ ಕ್ಲಾಸ್ನವರೆಲ್ಲ.
ಹ್ಮ್. ಹಾ, ಬೇಗ ಬೇಗ.
ಆ
ಎಷ್ಟು ಮೊಸಳೆ ಇತ್ತು ಈಗ ಅದರಲ್ಲಿ?
ಎರಡು.
ಅದರಲ್ಲಿ ಎರಡು ಮೊಸಳೆ ಇತ್ತು.
ಆ
ಒಂದು ಮೊಸಳೆ ಕಾಗೆಗೆ ಕಚ್ಚಿತ್ತು.
ಆ ಆ
ಕಾಗೆ ಸತ್ತಿತ್ತಾ? ಕಾಗೆ ಎಂತಾಯ್ತು?
ಕಾಗೆಗೆ ಆಮೇಲೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಯ್ತು. ಆ ಪ್ರಾಣಿಗಳ ಆ
ಆ ಪ್ರಾಣಿಗಳ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಯಾರು ಕರ್ಕೊಂಡೋದ್ದು?
ಮೊಸಳೆ.
ಮೊಸಳೆ ಅದ ಅದಕ್ಕೊಂದು ಇದಿತ್ತು.
ಯಾರು ಕರ್ಕೊಂಡೋದ್ದು? ಯಾರು ಕತ್ತೆ ಕ- ಕಾಗೆನು ಹಾಸ್ಪಿಟಲ್ಗೆ?
ಕಾಗೆನ
ಹಾಂ
ಏ, ಯಾವುದು ಗೊತ್ತುಂಟಾ? ಮಂಕಿ ಉಂಟಲ್ಲ, ಮಂಕಿ ಬಂತ ಆಮೇಲೆ ಇದೆಲ್ಲ ಕೂತೊಳಿಸಿತು.
ಹಾಂ, ಮಂಕಿ ಬಂತು. ಫೈಟ್ ಮಾಡಿತ್ತಾ ಕ್ರೊಕೊಡೈಲ್ ಜೊತೆ, ಮೊಸಳೆ ಜೊತೆ? ಮತ್ತೆ ಮೊಸಳೆ ಕಚ್ಚಿತ್ತಲ್ಲ ಕಾಗೆಯನ್ನು?
ಆ, ಕಾಗೆ ಇಲ್ಲಿ ಇಟ್ಟಿತ್ತು.
ಹಾಂ, ಮಂಕಿ.
ಆ, ಆಮೇಲೆ ಮಂಕಿ ಇಲ್ಲಿ ಇಟ್ಟಿತ್ತು.
ಹಾಂ. ಹ್ಞೂ
ಆಮೇಲೆ ಮರದಿಂದ ಹಾರಿ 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 ಹಾರಿ
ಹ್ಞೂ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಯ್ತು.
ಹಾಸ್ಪಿಟಲ್ ಕಂಡಿತು.
ಹ್ಞೂ
ಆಮೇಲೆ ಹೋಯ್ತಲ್ಲ ಹಾಸ್ಪಿಟಲ್ಗೆ.
ಹ್ಞೂ
ಆಮೇಲೆ ಮತ್ತೆ ಪುನಃ ಬಂತು ಕೋತಿ.
ಹ್ಞೂ ಹ್ಞೂ, ಆಯ್ತು.
ಆ, ಆಮೇಲೆ ಇನ್ನೊಂದು ಇನ್ನೊಂದು
ಹ್ಞೂ ಹ್ಞೂ. ಅಲ್ಲೇ ಮುಗೀತಾ ಕತೆ?
ಇನ್ನೊಂದು.